ಹೋಗಿ आ जाएंगे।
ಹಾಳಾದ್ ಮರಿ.
ಜಯವಾಗಲಿ, ಜಯವಾಗಲಿ.
ಸ್ಲೋ ಸ್ಲೋ ಆಗಿ ನಿಧಾನ ಗ್ರೈಂಡ್ ಮಾಡಿ ಹಾಕ್ತೀವಿ.
ಹಾಸ್ಯ ಪಾತ್ರಗಳಲ್ಲಿ ನಾವು ಮಡೆನೂರು ಮನೋಹರ್ ನೋಡ್ತಾ ಇದ್ವಿ. ಇವತ್ತು ಈ ಸಿನಿಮಾದಿಂದ ನಾಯಕ ನಟ ಅಂತ ನಾವು ಭರವಸೆನ ನಾವು ಕನ್ನಡ ಚಿತ್ರರಂಗಕ್ಕೆ, ಪ್ರೇಕ್ಷಕರಿಗೆ ನಾವು ಬಹಳ ಪ್ರೀತಿನ ಕೊಡ್ಬೋದು. ಸಿನಿಮಾ ತುಂಬಾ ಚೆನ್ನಾಗಿದೆ. ತಂದೆ ಮಗಳ ಏನ್ ಬಾಂಧವ್ಯ ಇದೆಯಲ್ಲ, ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡ್ರಿ. ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಬೇರೆ ವಿಡಿಯೋಗಳನ್ನ ನೋಡೋದು ಬಿಟ್ಟು, ನಾನು ಹೇಳ್ತೀನಿ, ಬಹಳ ನೋವಾಗುತ್ತೆ. ಇಷ್ಟು ಕಷ್ಟಪಟ್ಟು ಸಿನಿಮಾಗಳು ಮಾಡಿರ್ತೀವಿ, ದಯಮಾಡಿ ಸಿನಿಮಾಗಳು ನೋಡಿ. ಎಲ್ಲ ಹೀರೋಗಳು ಆಗ್ತಾರೆ ಸರ್, ನಾನು ಓಪನ್ ಆಗಿ ಹೇಳಿದೆ, ಎಲ್ಲ ಸಿನಿಮಾಗಳಲ್ಲಿ ಹೀರೋಗಳು ಮಾಡ್ತಾರೆ, ಪಾತ್ರ ಇಲ್ಲ ಅಂತಲ್ಲ. ಬಟ್ ಟ್ಯಾಲೆಂಟೆಡ್ ಆಗಿರೋ ಪಾತ್ರ ಒಬ್ಬ ನಾಯಕ ನಟ ಅನ್ಸ್ಕೊಳ್ಳೋದು ತುಂಬಾ ಕಷ್ಟ ಅಭಿನಯದಲ್ಲಿ. ಅದನ್ನು ಮಡೆನೂರು ಮನೋಹರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಚಿತ್ರತಂಡ ತುಂಬಾ ಖುಷಿಯಾಗಿ ಸಿನಿಮಾ ಕೊಟ್ಟಿದ್ದಾರೆ. ಅದೇ ರೀತಿ ಪ್ರೇಕ್ಷಕರು ಬಂದು ಚಿತ್ರಕ್ಕೆ ಪ್ರೋತ್ಸಾಹ ನೀಡಬೇಕು, ಸಿನಿಮಾಗೆ ಬೆಂಬಲ ಕೊಡಬೇಕು. ಕನ್ನಡ ಸಿನಿಮಾ ಅಂತ ಎಲ್ಲೂ ನೀವು ನೆಗೆಟಿವ್ ಮಾಡಬೇಡಿ. ಕನ್ನಡ ಸಿನಿಮಾಗಳೇ ಚೆನ್ನಾಗಿರೋದು ಇತ್ತೀಚಿನ ದಿನಗಳಲ್ಲಿ. ದಯಮಾಡಿ ಕನ್ನಡ ಸಿನಿಮಾಗಳನ್ನ ಚಿತ್ರ ಬಂದಕ್ಕೆ ನೋಡಿ, ಪೈರಸಿ ಮಾಡಬೇಡಿ. ದಯಮಾಡಿ ಕನ್ನಡ ಚಿತ್ರಗಳ ಕಲಾವಿದರ ಪ್ರೋತ್ಸಾಹ ಮಾಡಿ. ಆಮೇಲೆ ನನಗೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಟೆನ್ನಿಸ್ ಕೃಷ್ಣ ಸರ್ನ ತುಂಬಾ ವರ್ಷಗಳಿಂದ ಸಿನಿಮಾದಲ್ಲೆಲ್ಲ ಮಿಸ್ ಮಾಡ್ಕೊತಾ ಇದ್ವಿ ನಾವು. ಹೊಸ ಕಲಾವಿದರು ಬರ್ತಾ ಇದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವ್ರುಗಳು ಇರೋ ಒಂದು ಟ್ಯಾಲೆಂಟು, ಅವರವರ ಪಾತ್ರಗಳ ನಾವು ಕಾಲ್ಸ್ ಧೂಳ್ಗೂ ಸಮ ಇಲ್ಲ. ದಯಮಾಡಿ ಹಳೆ ಕಲಾವಿದರು ಮರಿಬೇಡಿ. ಅವ್ರನ್ನ ಸಿನಿಮಾದವ್ರು ನೋಡಿ ಭಾಳ ಖುಷಿ ಆಯಿತು. ಟೆನ್ನಿಸ್ ಕೃಷ್ಣ ಸರ್, ಮತ್ತೊಂದು ಚಿತ್ರಗಳನ್ನ ಮಾಡ್ತಾ ಇರಿ. ನಿಮ್ಗೆ ನಿಮ್ ನೋಡ್ಕೊಂಡು ಬೆಳೆದಿರೋ ನಾವು ಸಹ ಸಿನಿಮಾಗಳು ನೋಡ್ತಾ ಇರ್ತೀವಿ. ದಯಮಾಡಿ ಚಿತ್ರಗಳು ಮಾಡಿ. Thank you. ಸಿನಿಮಾಗಳು ನೋಡಿ. Thank you.
ಈ ರೀತಿ ಬರಬೇಕು.